ನಮಸ್ತೆ, chelur news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದಲ್ಲಿ indira canteen ಉದ್ಘಾಟನೆ ಮಾಡಿದ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಬಡವರಿಗಾಗಿ ಸರ್ಕಾರ ಮಹತ್ವಾಕಾಂಕ್ಷೆ ಯೋಜನೆ indira canteen ಪ್ರಾರಂಭಿಸಿದ್ದು, ಕಡಿಮೆ ದರದಲ್ಲಿ ಬಡವರಿಗೆ ತಿಂಡಿ ಊಟ ಇಂದಿರಾ ಕ್ಯಾಂಟೀನ್ನಲ್ಲಿ ಲಭ್ಯವಿದ್ದು, ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಉದ್ಘಾಟನೆ ಮಾಡಿ ಒಂದು ತಿಂಗಳ ಕಾಲ ವೈಯಕ್ತಿಕವಾಗಿ ಸ್ವಂತ ಹಣದಲ್ಲಿ ಬಡವರಿಗೆ ಉಚಿತ ತಿಂಡಿ ಊಟ ನೀಡಲಾಗುವುದೆಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ರವೀಂದ್ರನಾಥ್, ತಹಸೀಲ್ದಾರ್ ಮನೀಷಾ ಪತ್ರಿ, ಬಿಇಒ ವೆಂಕಟೇಶಪ್ಪ, ಪುರಸಭಾ ಅಧ್ಯಕ್ಷರಾದಂತಹ ಶ್ರೀನಿವಾಸ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಎ ನಂಜುಂಡಪ್ಪ, ನೌಕರ ಸಂಘದ ಅಧ್ಯಕ್ಷ ಬಿ ಆರ್ ಹನುಮಂತ್ ಆರ್ ಹನುಮಂತರೆಡ್ಡಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಿ ಆರ್ ರಮೇಶ್, ಕಾರ್ಯದರ್ಶಿ C Venkatarayappa, Eshwarappa, K V Srinivas, D P O B N Nataraj, N Eshwarappa ಮುಂತಾದವರು ಹಾಜರಿದ್ದರು.